ಹೆಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ವಾಯುಗೋಳ ವಿಷಯಕ್ಕೆ ಸಂಬಂಧಪಟ್ಟಂಥ ವಾಯುಮಂಡಲದ ಒತ್ತಡದ ಬಗ್ಗೆ ತಿಳಿಸ್ತೀನಿ. ಕಳೆದಂತಹ ತರಗತಿಯಲ್ಲಿ ಹವಾಮಾನದ ಮೇಲೆ ಬೀರ್ತಕ್ಕಂಥ ಪ್ರಮುಖ ಅಂಶಗಳ ಬಗ್ಗೆ ನಾವಿಂದು ಅಧ್ಯಯನ ಮಾಡ್ತಾ ಇರೋದು. ಕಳೆದ ತರಗತಿಯಲ್ಲಿ ಉಷ್ಣಾಂಶದ ಹಾಗೂ ಉಷ್ಣಾಂಶದ ಭಾಗಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದೇ ರೀತಿಯಾಗಿ ಈ ಒಂದು ತರಗತಿಯಲ್ಲಿ ನಾನು ವಾಯುಮಂಡಲದ ಒತ್ತಡ ಹೇಗಿರುತ್ತೆ ಅದರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಈ ವಿಡಿಯೋ KPSC ಹಾಗೆಯೇ TET ನಂತರ ಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಎಕ್ಸಾಮ್ಸ್ಗಳಿಗೆ ತುಂಬ ಅನುಕೂಲವಾಗುವಂಥ ವಿಡಿಯೋ ಆಗಿದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್, ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಏನಪ್ಪ ಅಂದರೆ ಈ ವಾಟ್ಸಪ್ ನಂಬರ್ ಕಾಣಿಸ್ತಾ ಇದೆಯಲ್ಲ, ಈ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ದಲ್ಲಿ ನೀವು ಗ್ರೂಪ್ ಲಿಂಕನ್ನು ಪಡ್ಕೋಬೋದು. ಗ್ರೂಪನ್ನಲ್ಲಿ ಜಾಯ್ನ್ ಆಗೋದ್ರ ಮುಖಾಂತರ ನಾವು ಮಾಡೋಂಥ ಎಲ್ಲ ವೀಡಿಯೋಸ್ಗಳು ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೇನೆ. ಓಕೆ, ನಮ್ಮ ತರಗತಿಯನ್ನು ಆರಂಭ ಮಾಡೋಣ. ಇವಾಗ ನೋಡಿ, ಈ ವಾಯುಗೋಳದ ಒತ್ತಡ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಹಾಗಾದರೆ ವಾಯುಗೋಳದ ಒತ್ತಡ ಅಂದರೆ ಏನು? ಈ ಗಾಳಿಯು ತೂಕವನ್ನು ಹೊಂದಿದೆ ಅಂತೇಳಿ ನಮಗೆಲ್ಲ ಗೊತ್ತಿದೆ. ಭೂಮಿಯ ಮೇಲೆ ಒತ್ತಡವನ್ನುಂಟು ಮಾಡುತ್ತೆ ಏನು? ಗಾಳಿ. ಇದನ್ನೇ ವಾಯುಮಂಡಲದ ಒತ್ತಡ ಅಂತೇಳಿ ನಾವು ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ, ನಾವು ಈ ಭೂಮಿಯ ವಾಯುಗೋಳದ ಒತ್ತಡ ವಾಯು ತೂಕವನ್ನು ಹೊಂದಿದ್ದು ಭೂಮಿಯ ಮೇಲೆ ಅದು ಒತ್ತಡವನ್ನು ಉಂಟು ಮಾಡುತ್ತೆ. ಇದನ್ನೇ ನಾವೇನಂತ ಕರಿತಾ ಇದ್ದೀವಿ ಇಲ್ಲಿ? ವಾಯುಗೋಳದ ಒತ್ತಡ ಅಥವಾ ವಾಯುಮಂಡಲದ ಒತ್ತಡ ಅಂತೇಳಿ ಕರಿತೀವಿ. ವಾಯುವಿನ ಒತ್ತಡವನ್ನು ಅಳೆಯೋದಕ್ಕೆ ಬಳಸ್ತಕ್ಕಂತಹ ಉಪಕರಣ ಯಾವುದಪ್ಪ ಅಂದರೆ ವಾಯುಭಾರ ಮಾಪಕ, ಬ್ಯಾರೋಮೀಟರ್ ಅಂತೇಳಿ ಕರಿತೇವೆ. ಹಾಗೆಯೇ ಒತ್ತಡವನ್ನು ಮಿಲಿಬಾರ್ಗಳಲ್ಲಿ ನಾವು ಅಳಿತೇವೆ. ಹಾಗೆಯೇ ಫ್ರೆಂಡ್ಸ್, ಮುಂದಿನ ಒಂದು ಮಾಹಿತಿ ಅಡೆಗೆ ಹೋಗೋಣ. ಸಮುದ್ರ ಮಟ್ಟದಲ್ಲಿ ವಾಯುಮಂಡಲದ ಸರಾಸರಿ ಒತ್ತಡ 1013.2 ಮಿಲಿಬಾರ್ಗಳಷ್ಟು ಇರುತ್ತೆ. ನೋಡಿ, ಇದು ಸಮುದ್ರ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಸರಾಸರಿ ವಾಯುಮಂಡಲದ ಒತ್ತಡ. ಹಾಗೆಯೇ ವಾಯುಮಂಡಲದ ಒತ್ತಡವು ಉಷ್ಣಾಂಶ, ಭೂಮಿಯ ದೈನಂದಿನ ಚಲನೆ, ಸಮುದ್ರ ಮಟ್ಟದಿಂದ ಎತ್ತರ, ನೀರಾವಿ ಮೊದಲಾದವುಗಳಿಂದ ಪ್ರಭಾವಿತ ಆಗಿದೆ ಅಂತಲೇ ಹೇಳ್ಬೋದು. ಇವುಗಳಲ್ಲಿ ಅತ್ಯಮೂಲ್ಯವಾದಂಥ ಒಂದು ಅಂಶ ಅಂದರೆ ಉಷ್ಣಾಂಶ ಅಂತಲೇ ಹೇಳ್ಬೋದು. ಉಷ್ಣಾಂಶ ಏನಿದೆ ಅತ್ಯಂತ ಪ್ರಮುಖವಾದಂತಹ ಒಂದು ಅಂಶ. ಹಾಗೆಯೇ ಈ ಒಂದು ಉಷ್ಣಾಂಶವು ಹೆಚ್ಚಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಒತ್ತಡ ಕಡಿಮೆಯಾಗಿರುತ್ತೆ. ಇದಕ್ಕೆ ಕಾರಣ ಅಂದರೆ ಹೆಚ್ಚು ಉಷ್ಣಾಂಶದಿಂದ ವಾಯು ವಿಕಾಸವನ್ನು ಹೊಂದಿ ಒತ್ತಡವು ಕಡಿಮೆಯಾಗುತ್ತೆ. ಹಾಗೆಯೇ ಇದಕ್ಕೆ ಪ್ರತಿಯಾಗಿ ನಾವು ಹೇಳೋದಾದರೆ ಕಡಿಮೆ ಉಷ್ಣಾಂಶ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಗಾಳಿಯು ಅಥವಾ ವಾಯುವು ಏನಾಗುತ್ತೆ, ಸಂಕುಚಿತಗೊಂಡು ಒತ್ತಡವನ್ನು ಕಡಿಮೆ ಮಾಡುತ್ತೆ, ಅಲ್ಲ ಒತ್ತಡವನ್ನು ಅಧಿಕ ಮಾಡುತ್ತೆ. ಹೀಗೆ ಉಷ್ಣಾಂಶ ಮತ್ತು ಒತ್ತಡಗಳು ಪರಸ್ಪರವಾಗಿ ತದ್ವಿರುದ್ಧ ಸಂಬಂಧವನ್ನು ಹೊಂದಿದೆ ಅಂತ ಹೇಳ್ಬೋದು. ಹಾಗೆಯೇ ವಾಯುಮಂಡಲದ ಒತ್ತಡವು ಭೂ ಮೇಲ್ಮೈನಿಂದ ಎತ್ತರಕ್ಕೆ ಹೋದಂತೆಲ್ಲ ಕಡಿಮೆಯಾಗುತ್ತೆ ಅಂತೇಳಿ ತಮಗೆ ಗೊತ್ತಿದೆ. ಯಾಕೆ ನಾನು ಈ ಒಂದು ಕಾನ್ಸೆಪ್ಟ್ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ ಅಂತಂದರೆ, ಇದು ನಾವು ತಿಳ್ಕೊಳ್ಳೇಬೇಕಾದಂಥ ಒಂದು ವಿಚಾರ. ಇದು ನಮ್ಮ ಭೂಮಿ ಬಗ್ಗೆ, ನಾವು ಸೇವಿಸ್ತಕ್ಕಂತಹ ಗಾಳಿ ಬಗ್ಗೆ, ಆ ವಾಯುವಿನ ಬಗ್ಗೆ ತಿಳ್ಕೊಳ್ಳೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಹೇಳ್ಬೋದು. ಅದನ್ನು ಸಂರಕ್ಷಣೆ ಮಾಡೋದು ಕೂಡ ನಮ್ಮ ಕರ್ತವ್ಯ ಅಲ್ವಾ? ಹಾಗಾಗಿ ಈ ಅಂಶ ತುಂಬಾ ಇಂಪಾರ್ಟೆಂಟು. ಹಾಗೆಯೇ ಈ ಇಳಿಕೆಯ ಪ್ರಮಾಣವು ಪ್ರತಿ 300 ಮೀಟರ್ಗಳಿಗೆ 34 ಮಿಲಿಬಾರ್ಗಳಷ್ಟು ಇರುತ್ತೆ. ಮುಂದಿನ ಒಂದು ಅಂಶದ ಕಡೆ ಹೋಗೋಣ. ಪ್ರಪಂಚದ ಮುಖ್ಯ ಒತ್ತಡ ಪ್ರದೇಶಗಳು. ಪ್ರಪಂಚದಲ್ಲಿ ಒಟ್ಟು 7 ಒತ್ತಡದ ವಲಯಗಳು ಇರೋದನ್ನು ನಾವು ಕಾಣ್ಬೋದು. ಈ ಒಂದು ಒತ್ತಡವು ಪಟ್ಟಿಗಳ ರೂಪದಲ್ಲಿ ಹಂಚಿಕೆಯಾಗಿದೆ. ಗೋಳದ ಮೇಲೆ ಸುಮಾರು 7 ಒತ್ತಡ ಪಟ್ಟಿಗಳಿವೆ ಅಂತೇಳಿ ನಾವು ತಿಳ್ಕೊಬೋದು. ಮೊದಲನೇದಾಗಿ ನೋಡೋಣ ಇಲ್ಲಿ ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪ್ರದೇಶ, ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪ್ರದೇಶ ಮತ್ತು ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ಹಾಗೆಯೇ ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ ಮತ್ತು ದಕ್ಷಿಣ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ, ಉತ್ತರ ಧ್ರುವೀಯ ಅಧಿಕ ಒತ್ತಡ ಮತ್ತು ದಕ್ಷಿಣ ಧ್ರುವೀಯ ಅಧಿಕ ಒತ್ತಡ. ಹೀಗೆ ಸುಮಾರು 7 ಒತ್ತಡ ಪಟ್ಟಿಗಳನ್ನು ಇಲ್ಲಿ ಏನು ಮಾಡಲಾಗಿದೆ, ವಿಂಗಡಣೆ ಮಾಡಲಾಗಿದೆ. ಹಾಗಾದರೆ ನಾವು ಏನು ಮಾಡೋಣ ಅಂದರೆ ಈ ಒಂದು ಚಿತ್ರದ ಮುಖಾಂತರ ನಾವು ಈ ಒಂದು ಒತ್ತಡ ಪಟ್ಟಿಗಳು ಯಾವ ರೀತಿ ಹಂಚಿಕೆ ಆಗಿವೆ ಅಂತೇಳಿ ನೋಡೋಣ. ಇದೊಂದು ಭೂಮಿ ಅಂತೇಳಿ ನಾವು ತಿಳ್ಕೊಂಡಾಗ ಇಲ್ಲಿ ಏನಿದೆ ನಿಮಗೆಲ್ಲ ಕಾಣಿಸ್ತಾ ಇದೆ, ಇದು ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಅಲ್ವಾ? ಈ ಒಂದು ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ. ಹಾಗೆಯೇ ಇಲ್ಲಿ ಉಪ ಉಷ್ಣ ವಲಯದ ಅಧಿಕ ಒತ್ತಡ ಪಟ್ಟಿ. ಆಮೇಲೆ ಇಲ್ಲೇನಿದೆ ಅಂತಂದರೆ ಧ್ರುವೀಯ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ. ಇದು 30 ಡಿಗ್ರಿ ಉತ್ತರ ಅಕ್ಷಾಂಶ, ಇದು ಕೂಡ 60 ಡಿಗ್ರಿ ಉತ್ತರ ಅಕ್ಷಾಂಶ. ಮತ್ತು ಇಲ್ಲೇನಿದೆ ಅಂತಂದರೆ ನೀವು ನೋಡ್ಬೋದು, ಇದು ಇನ್ನೊಂದು ಏನಪ್ಪ, ಉತ್ತರ ಧ್ರುವೀಯ ಅಧಿಕ ಒತ್ತಡ ಪಟ್ಟಿಯನ್ನು ನೀವು ಇಲ್ಲಿ ನೋಡ್ತಾ ಇರೋದು. ಇದು ಕಡಿಮೆ ಧ್ರುವೀಯ ಉಷ್ಣ ಧ್ರುವೀಯ ಕಡಿಮೆ ಒತ್ತಡ, ಇದು ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ. ಆಮೇಲೆ ಇದೇನಪ್ಪ ಅಂತಂದರೆ ಅಧಿಕ ಒತ್ತಡ ಪಟ್ಟಿ, ಧ್ರುವೀಯ ಅಧಿಕ ಒತ್ತಡ ಪಟ್ಟಿ. ಹೀಗೆ ಹಾಗೆಯೇ ನಾವು ಕೆಳ ಅಂಶದಲ್ಲಿ ನೋಡಿದಾಗ, ದಕ್ಷಿಣ ವಲಯದಲ್ಲೂ ನೋಡಿದಾಗ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಯನ್ನು ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಕೆಳಗಡೆ ನಾವು ನೋಡ್ಬೋದು. ನಂತರ ಇಲ್ಲೇನಾಗುತ್ತೆ ಅಂದರೆ ಕಡಿಮೆ ಒತ್ತಡ ಪಟ್ಟಿ, ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ, ಇದು ಕೂಡ 60 ಡಿಗ್ರಿ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ಕೆಳಭಾಗ ದಕ್ಷಿಣ ಧ್ರುವೀಯ ಅಧಿಕ ಒತ್ತಡ ಪಟ್ಟಿಯನ್ನು ನೀವಿಲ್ಲಿ ಕಾಣ್ಬೋದು. ಇದು ದಕ್ಷಿಣ ಧ್ರುವದಲ್ಲಿ ಕಾಣ್ತಕ್ಕಂಥ ಒಂದು ಪಟ್ಟಿ. ಹೀಗೆ ನಾವು ಇವುಗಳನ್ನು ವಿಂಗಡಿಸ್ಬೋದು. ಹಾಗಾದರೆ ನಾನು ಒಂದೊಂದನ್ನೇ ವಿವರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ ನೋಡಿ. ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪ್ರದೇಶ ಅಥವಾ ಪಟ್ಟಿ ಏನಿದೆ ಇದು ನೋಡೋಣ. ಇದು ಹೆಚ್ಚು ಉಷ್ಣಾಂಶ ಹೊಂದಿರತಕ್ಕಂಥ ವಲಯ, ಹಾಗೆಯೇ ಇಲ್ಲಿ ಕಡಿಮೆ ಒತ್ತಡವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಈ ಪಟ್ಟಿಯು ಸಮಭಾಜಕ ವೃತ್ತದಿಂದ 50 ಡಿಗ್ರಿ ಉತ್ತರ ಮತ್ತು 50 ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುತ್ತೆ. ಸಮಭಾಜಕ ವೃತ್ತದಿಂದ ನಾವು ಇಲ್ಲಿ ನೋಡ್ಬೋದು, ಇದು 0 ಡಿಗ್ರಿ ಅಲ್ವಾ, ಹಾಗೆಯೇ ಇದು 50 ಡಿಗ್ರಿ, ಇಲ್ಲಿ 50 ಡಿಗ್ರಿ ಉತ್ತರ ಮತ್ತು ಇಲ್ಲಿ 50 ಡಿಗ್ರಿ ಏನಿದೆ ದಕ್ಷಿಣ. ಈ ರೀತಿಯಾದಂಥ ಅಕ್ಷಾಂಶಗಳ ನಡುವೆ ನಾವು ಇದನ್ನು ಕಾಣ್ಬೋದು ಫ್ರೆಂಡ್ಸ್. ಹಾಗೆಯೇ ಮುಂದೆ ಹೋಗೋಣ. ಈ ಭಾಗವು ವರ್ಷವೆಲ್ಲ ಸೂರ್ಯನ ಲಂಬವಾದ ಕಿರಣಗಳನ್ನು ಪಡೆಯುತ್ತೆ. ಇದರಿಂದ ವಾಯು ಹೆಚ್ಚು ಉಷ್ಣಾಂಶದಿಂದ ಇಲ್ಲಿ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ವಾಯು ಏನಾಗುತ್ತೆ, ಚಲನೆಯನ್ನು ಕಡಿಮೆ ಮಾಡಿಕೊಳ್ಳುತ್ತೆ. ಈ ವಲಯ ತುಂಬ ಪ್ರಶಾಂತವಾಗಿರುತ್ತೆ. ಲಘು ಮಾರುತಗಳಿರುವುದರಿಂದ ಇದನ್ನು ಶಾಂತ ವಲಯ, ಡೋಲ್ಡ್ರಾಮ್ ಅಂತಲೂ ಕೂಡ ಇದನ್ನು ಕರಿಬೋದು. ಹಾಗೆಯೇ ಈ ಒಂದು ಪ್ರದೇಶವನ್ನು ಅಂತರ್ ಉಷ್ಣ ಸಂಧಿ ವಲಯ ಅಥವಾ inter tropical convergence zone ITCG ಇಂದನೂ ಕೂಡ ಇದನ್ನು ಏನು ಮಾಡಲಾಗುತ್ತೆ, ಗುರುತಿಸಲಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡೋಣ. ಆಗಿದ್ರೆ ಮುಂದಿನ ಒಂದು ಅಂಶದ ಕಡೆಗೆ ಹೋಗೋಣ. ಇವಾಗ ಉಪ ಉಷ್ಣವಲಯದ ಅಧಿಕ ಒತ್ತಡ ಪ್ರದೇಶಗಳು. ಈ ಪಟ್ಟಿಗಳು ಏನಪ್ಪ ಅಂದರೆ ಉತ್ತರ ಹಾಗೂ ದಕ್ಷಿಣ ಗೋಳಾರ್ಧಗಳೆರಡರಲ್ಲಿಯೂ ಕೂಡ 30 ಡಿಗ್ರಿಯಿಂದ 35 ಡಿಗ್ರಿ, ಉತ್ತರದಿಂದ 35 ಡಿಗ್ರಿ ನಡುವೆ ಇದನ್ನು ಕಂಡುಬರೋದು ನಾವು ಕಾಣ್ಬೋದು. ಇಲ್ಲಿ ಎರಡು ಉಪ ಉಷ್ಣವಲಯದ ಅಧಿಕ ಒತ್ತಡ ಪ್ರದೇಶಗಳನ್ನು ನಾವು ಕಾಣ್ಬೋದು. ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪ್ರದೇಶ ಇದು ಒಂದಾದರೆ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಯನ್ನು ನಾವು ಕಾಣ್ಬೋದು. ಈ ಪಟ್ಟಿಗಳು 30 ಡಿಗ್ರಿ ದಕ್ಷಿಣದಿಂದ ದಕ್ಷಿಣ 35 ಡಿಗ್ರಿ ಅಕ್ಷಾಂಶಗಳ ನಡುವೆ ನಮಗೆ ಇದು ಕಂಡುಬರುತ್ತೆ. ಎಲ್ಲಿಂದ ಎಲ್ಲಿವರೆಗೆ ನೋಡ್ರಿ, ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ ಇದು 30 ಡಿಗ್ರಿ ಅಲ್ವಾ, ಇದು ಕೂಡ 30 ಡಿಗ್ರಿ, 35 ಡಿಗ್ರಿ. ಇಲ್ಲಿ 30 ಡಿಗ್ರಿಯಿಂದ 35 ಡಿಗ್ರಿ ಉತ್ತರ ಅಕ್ಷಾಂಶದಿಂದ ನಮಗೆ ಕಂಡುಬರುತ್ತೆ. ಓಕೆ ಫ್ರೆಂಡ್ಸ್, ನೋಡೋಣ. ಹಾಗಾದರೆ ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ ಎಲ್ಲಿ ಕಂಡುಬರುತ್ತೆ? ಇಲ್ಲಿ ನೋಡ್ಬೋದು ನೀವು, ದಕ್ಷಿಣ ಒಂದು ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ ಇಲ್ಲಿ ಕಂಡುಬರುತ್ತೆ. ಇದು ಕೂಡ 30ರಿಂದ 35 ಡಿಗ್ರಿನಷ್ಟು ಇದು ಕಂಡು ಬರೋದನ್ನು ನಾವು ಕಾಣ್ಬೋದು. ಇದು ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ. ಮುಂದೆ ನೋಡೋಣ, ಇದು 30 ಡಿಗ್ರಿ ದಕ್ಷಿಣದಿಂದ ದಕ್ಷಿಣ 35 ಡಿಗ್ರಿ ಅಕ್ಷಾಂಶದವರೆಗೂ ಕೂಡ ಇದು ಕಂಡುಬರುತ್ತೆ. ಹಾಗೆಯೇ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿಗಳನ್ನು ಈಗ ನೋಡೋಣ ನಾವು. ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿಗಳು ಹೇಗಿದೆ ಅಂತೇಳಿ, ಇವು 60 ಡಿಗ್ರಿಯಿಂದ 65 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೂ ವಿಸ್ತರಿಸಿದ್ದನ್ನು ನಾವು ನೋಡ್ಬೋದು. ಹಾಗೆಯೇ ಇಲ್ಲಿ ಒಂದು ಭೂಗೋಳದ ಮೇಲೆ ಎರಡು ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿಗಳನ್ನು ನಾವು ಕಾಣ್ಬೋದು. ಅವುಗಳು ಅಂತಂದರೆ ಮೊದಲನೇದಾಗಿ ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪ್ರದೇಶ, ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪ್ರದೇಶ ಅಲ್ವಾ. ಹಾಗೆಯೇ ದಕ್ಷಿಣ ಉಪಧ್ರುವೀಯ ಕಡಿಮೆ ಒತ್ತಡ ಪ್ರದೇಶ ಅಂತ ಹೇಳ್ಬಿಟ್ಟು ಎರಡು ರೀತಿಯಾದಂಥ ವಲಯಗಳನ್ನು ಕಾಣ್ಬೋದು. ಇದು 60 ಡಿಗ್ರಿ ಉತ್ತರದಿಂದ 65 ಡಿಗ್ರಿ ಉತ್ತರದವರೆಗೆ, ಇದು 60 ಡಿಗ್ರಿ ಇಂದ 65 ಡಿಗ್ರಿ ಉತ್ತರದವರೆಗೆ ಕಂಡುಬರುತ್ತೆ. ಹಾಗೆಯೇ ಇದು ದಕ್ಷಿಣದ್ದು 60 ಡಿಗ್ರಿಯಿಂದ 65 ಡಿಗ್ರಿ ದಕ್ಷಿಣದವರೆಗೆ ಇದನ್ನು ಕಂಡುಬರೋದನ್ನು ನಾವು ಕಾಣ್ಬೋದು. ಇಲ್ಲಿ ಚಂಡಮಾರುತಗಳು ವಿಶೇಷವಾಗಿ ಚಳಿಗಾಲದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಹಾಗೆಯೇ 75 ಅಕ್ಷಾಂಶಗಳ ವಲಯ ಅಂತಲೂ ಕೂಡ ಇದನ್ನು ನಾವು ಕರೆಯಲಾಗುತ್ತೆ. ಓಕೆ, ಮತ್ತೆ ಮುಂದಕ್ಕೆ ಹೋಗೋಣ. ಇವಾಗ ಧ್ರುವೀಯ ಅಧಿಕ ಒತ್ತಡ ಪಟ್ಟಿಗಳನ್ನು ನಾವು ಕಾಣೋಣ. ಈ ವಲಯವು ಎರಡು ಗೋಳಾರ್ಧಗಳಲ್ಲಿ 80 ಡಿಗ್ರಿಯಿಂದ 90 ಡಿಗ್ರಿವರೆಗೆ ಒಂದು ಅಕ್ಷಾಂಶಗಳ ನಡುವೆ ಇದು ಕಂಡು ಬರೋದನ್ನು ನಾವು ನೋಡ್ಬೋದು, ಹೌದಾ? ಹಾಗೆ ನೀವು ಅತ್ಯಂತ ಶೀತವಾದಂಥ ಪ್ರದೇಶ ಅಂತೇಳಿ ಕರಿತಾ ಇದ್ದೀವಿ. ಇದರಿಂದ ವರ್ಷವೆಲ್ಲ ಹೆಚ್ಚು ಒತ್ತಡದಿಂದ ಕೂಡಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಕೊನೆಯ ಒಂದು ವಲಯವನ್ನು ನೋಡೋಣ, ಸಮಭಾರ ರೇಖೆಗಳು, ಐಸೋಬಾರ್ಸ್ ಅಂತೇಳಿ. ಇದು ಯಾವ ರೀತಿ ಅಂದರೆ ಇವುಗಳನ್ನು ನಕ್ಷೆಯ ಮೇಲೆ ಒತ್ತಡದ ಹಂಚಿಕೆಯನ್ನು ತೋರಿಸೋದಕ್ಕೆ ಬಳಸ್ತಾರೆ. ಹಾಗೆಯೇ ಒಂದೇ ಪ್ರಮಾಣದ ಒತ್ತಡ ಹೊಂದಿರತಕ್ಕಂತಹ ಸ್ಥಳಗಳನ್ನು ಸೇರಿಸುವಂತೆ ಎಳೆಯಬಹುದಾದಂಥ ರೇಖೆಗಳನ್ನು ಸಮಭಾರ ರೇಖೆಗಳು ಅಂತೇಳಿ ಕರಿತೀವಿ. ಏನಪ್ಪ ಇಲ್ಲಿ ಹೇಗಿರುತ್ತೆ ಅಂತಂದರೆ ಒಂದೇ ಪ್ರಮಾಣದ ಒತ್ತಡ ಹೊಂದಿರತಕ್ಕಂಥ ಸ್ಥಳಗಳನ್ನು ಸೇರಿಸೋದಕ್ಕೆ ಎಳೆಯಬಹುದಾದಂಥ ರೇಖೆಗಳನ್ನು ನಾವಿಲ್ಲಿ ಸಮಭಾರ ರೇಖೆಗಳು. ಹಾಗಾದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಪ್ರಪಂಚದ ಮುಖ್ಯ ಒತ್ತಡ ಪಟ್ಟಿಗಳು, ಇದು ವಾಯುಮಂಡಲದ ಒತ್ತಡದಲ್ಲಿ ಬರ್ತಕ್ಕಂತಹ ಒಂದು ಅಂಶ.
ತುಂಬ ಇಂಪಾರ್ಟೆಂಟು. ನಾನಿಲ್ಲಿ ಹೇಳಿರ್ತಕ್ಕಂಥ ಅಂಶ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗಿದೆ, ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗಿದೆ ಅಂತ ಭಾವಿಸಿ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಮಾರುತಗಳ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ಮಾರುತಗಳು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಇವುಗಳ ಮಾರುತಗಳಲ್ಲಿ ಸಾಕಷ್ಟು ವಿಧಗಳನ್ನು ನಾವು ಕಾಣ್ತೇವೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲ್ಗೆ ದಯವಿಟ್ಟು ಪ್ರೋತ್ಸಾಹವನ್ನು ನೀಡ್ತಾ ಇರಿ, ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. Thanks for watching.